ಈಗ ನೀವು ಮಾತಾಡ್ತಾ ಇರ್ಬೇಕಾದ್ರೆ ಹಸಿವಿನ ನೋವು ನಿಮಗೆ ಎಷ್ಟಿತ್ತು ಅನ್ನೋದು ನನಗೆ ಅರ್ಥ ಆಗ್ತಾ ಇತ್ತು.
ಖುಷಿ ಆಗುತ್ತೆ.
ಜೊತೆಗೆ ತನಗೂ ನ್ಯಾಯ ಸಿಗಬೇಕು, ಯಾರೋ ಅನ್ಯಾಯಕ್ಕೊಳಗಾಗಿದ್ದಾರೆ ಅಂದರೆ ಅವ್ರಿಗೂ ನ್ಯಾಯ ಕೊಡಿಸ್ಬೇಕು ಅನ್ನುವಂತಹ ಮನೋಭಾವ, ಕಿಚ್ಚು ನನಗೆ ಕಾಣಿಸ್ತು. ಇವತ್ತು ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ, ಇವತ್ತು ಮಹಾನ್ ಸಾಧಕರ ಕುರ್ಚಿ ಅದು.
Thank you
ಆತ್ಮತೃಪ್ತಿ ಇದೆಯಾ ನಿಮಗೆ?
ಮೇಡಮ್. ನನಗೆ ನನ್ನ ಲೈಫಲ್ಲಿ ಮೇಡಮ್, ಅವತ್ತು ನಾನು ಹೇಳಿದೆ, ಇದು ನಾನು ಬಾಡಿಗೆ ಮನೆಗೆ ಬಂದಿದ್ದೀನಿ ಅವತ್ತು, ಇದು ಮಾಡಿಸಿ ಅಂದರೆ ಒಂದು ಗುಡಿಸ್ಲಿಂದ ಕೆರೆ ತುಂಬಿ ಬಾಡಿಗೆ ಮನೆಗೆ ಬಂದಿದ್ದೀವಿ ಅಂತ.
ಹ್ಮ್
ಇವತ್ತಿಗೂ ಬಾಡಿಗೆ ಮನೆಯಲ್ಲೇ ಇರೋದು ನಾನು.
ಹ್ಮ್
ಒಂದೊಂದು ಕೇಸಲ್ಲಿ ನಾನು ಹ್ಯಾಂಡಲ್ ಮಾಡುವಾಗ ಒಂದೊಂದು ಕೇಸಲ್ಲಿ, ಅಪ್ಪ ಈ ಹೋರಾಟ ಮಾಡಬೇಡ, 1 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ, 50 ಲಕ್ಷ ಕೊಡ್ತೀನಿ, 10 ಲಕ್ಷ ಕೊಡ್ತೀನಿ, 25 ಲಕ್ಷ ಕೊಡ್ತೀನಿ ಅಂತಾರೆ.
ಹ್ಮ್
ನಾನೊಂದು ಸಲ ಯಾವುದಾದ್ರೂ ಒಂದು ಹೋರಾಟ ಅಂತ ಹೇಳ್ಬಿಟ್ಟು ಇಳ್ದಿದ್ದೀನಿ ಅಂದರೆ ಯಾರು ಏನು ಮಾಡಿದ್ರು ಬಿಡಲ್ಲ.
ಹ್ಮ್
ಅಲ್ಲಿಗೆ ಹೋಗಿ ಯಾರು ಜನಕ್ಕೆ, ಬಡವರಿಗೆ, ಎಲ್ಲ ಸಮುದಾಯದ ಬಡವ್ರ ಪರವಾಗೂ ಹೋರಾಟ ಮಾಡ್ತೀನಿ ಮೇಡಮ್.
ಹ್ಮ್
ಬಡವ್ರಿಗೆ ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ಯಾರನ್ನೂ ಸುಮ್ಮನೆ ಬಿಟ್ಟಿಲ್ಲ.
ನಾನು ಇದನ್ನೇ ಕೇಳಬೇಕಂತ ಅನ್ಕೊಂಡೆ.
ಹ್ಞೂ
385 ಹೋರಾಟಗಳು ಅಂದ್ರೆ ಅದಷ್ಟು ಸುಲಭ ಅಲ್ಲ. ಈಗ ಅಂತರ್ಜಾತಿ ವಿವಾಹಗಳು ಅಂದರೆ ನೀವು ಆ ಪ್ರೇಮಿಗಳನ್ನು ಒಂದು ಮಾಡ್ಬೋದು, ಆ ಎರಡು ಕುಟುಂಬಗಳ ದ್ವೇಷವನ್ನ ಕಟ್ಕೊಳ್ತಿರೋದು ಆ ಪ್ರೇಮಿಗಳಲ್ಲ ನೀವು.
ಹ್ಞೂ ಅವರು ಒಂದಾಗ್ತಾರೆ, ಇವರು ಒಂದಾಗ್ತಾರೆ, ಈ ಫ್ಯಾಮ್ಲಿ ಫುಲ್ ಒಂದಾಗ್ಬಿಡ್ತಾರೆ.
ಆ ಆ.
ಅಟ್ ಅ ಟೈಮ್ ಎಲ್ಲ ಸೇರಿ ನನ್ನ ಮೇಲೆ ಓ ಅಂತ ಹಿಂಗಿರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.